ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Laxmi's learning classes ಸುಸ್ವಾಗತ. ನಾವಿವತ್ತು ಒಂದು ಕಾರ್ಯಕ್ರಮವನ್ನು ನಿರೂಪಣೆ ಮಾಡಬೇಕಾದ್ರೆ ಯಾವ್ಯಾವ ಹಂತಗಳನ್ನ ಅನುಸರಿಸಿ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಯಾರು ಸ್ಕಿಪ್ ಮಾಡದೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿರೂಪಣೆಯನ್ನು ಮಾಡಬೇಕಾದ್ರೆ ಕೆಲವೊಂದು ಹಂತಗಳನ್ನ ನಾವು ಅನುಸರಿಸಬೇಕು. ಆ ಹಂತಗಳು: ಪ್ರಾರ್ಥನಾ ಗೀತೆ, ಜ್ಯೋತಿ ಬೆಳಗಿಸುವುದು, ಮುಖ್ಯ ಅತಿಥಿಗಳ ಪರಿಚಯ, ಸ್ವಾಗತ ಭಾಷಣ, ಅದರ ಜೊತೆಗೆ ಪುಷ್ಪಾರ್ಪಣೆ, ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕ ಭಾಷಣ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅತಿಥಿಗಳ ಭಾಷಣ, ಅಧ್ಯಕ್ಷರ ಭಾಷಣ, ಕೊನೆಯದಾಗಿ ವಂದನಾರ್ಪಣೆಯ ಹಂತ. ಇವಿಷ್ಟು ನಿರೂಪಣೆಯ ಹಂತಗಳು. ಈಗ ನಾವು ಒಂದೊಂದೇ ಹಂತವನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ಪ್ರಾರ್ಥನಾ ಗೀತೆಯ ಜೊತೆ ಜೊತೆಗೆ ಜ್ಯೋತಿ ಬೆಳಗಿಸುವುದು ಅಥವಾ ಭಾವಚಿತ್ರಕ್ಕೆ ಪೂಜಾ ಕಾರ್ಯಕ್ರಮ ಕೈಗೊಳ್ಳುವುದು. ಅದನ್ನು ಈ ರೀತಿ ಒಂದು ಕವನ ಹೇಳುವುದರ ಮೂಲಕ ಪ್ರಾರಂಭಿಸಬೇಕು. ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ. ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ, ಎನ್ನಯ ಕಾಲೇ ಕಂಬವಯ್ಯ, ಶಿರವೇ ಹೊನ್ನಿನ ಕಳಸವಯ್ಯ ಎಂದು ಬಸವಣ್ಣನವರು ತಮ್ಮ ಭಕ್ತಿಯನ್ನು ವ್ಯಕ್ತಪಡಿಸಿದರೆ, ನಾವು ಪ್ರಾರ್ಥನಾ ಗೀತೆಯನ್ನು ಹಾಡಿ ಜ್ಯೋತಿ ಬೆಳಗಿಸುವುದರ ಮೂಲಕ ನಮ್ಮ ಭಕ್ತಿಯನ್ನು ವ್ಯಕ್ತಪಡಿಸುತ್ತಿದ್ದೇವೆ. ಪ್ರಾರ್ಥನಾ ಗೀತೆಯನ್ನು ಹೇಳುವವರು 9ನೇ ತರಗತಿಯ ವಿದ್ಯಾರ್ಥಿಗಳಿಂದ. ಜ್ಯೋತಿ ಬೆಳಗಿಸಿದ ನಂತರ ಜ್ಯೋತಿಯನ್ನು ಬೆಳಗಿಸಿ ಕಾರ್ಯಕ್ರಮಕ್ಕೆ ಮುನ್ನುಡಿಯನ್ನು ಬರೆದ ಎಲ್ಲ ಗಣ್ಯರಿಗೂ ಹಾಗೂ ಮಧುರವಾಗಿ ಪ್ರಾರ್ಥನಾ ಗೀತೆಯನ್ನು ಹಾಡಿದ ಮಕ್ಕಳಿಗೆ ಧನ್ಯವಾದಗಳು. ಮುಂದಿನದಾಗಿ ಮುಖ್ಯ ಅತಿಥಿಗಳ ಪರಿಚಯ. ಆ ಕಾರ್ಯಕ್ರಮಕ್ಕೆ ಯಾರು ಮುಖ್ಯ ಅತಿಥಿಗಳಾಗಿ ಆಗಮಿಸುತ್ತಾರೆ ಅವರ ಪರಿಚಯವನ್ನು ನಾವು ಮಾಡಿಕೊಡ್ಬೇಕಾಗುತ್ತೆ. ಇದಕ್ಕೆ ಸೂರ್ಯನುದಯವು ತಾವರೆಗೆ ಜೀವಾಳ, ಚಂದ್ರಮನುದಯವು ನೈದಿಲಿಗೆ ಜೀವಾಳವಾದರೆ ಅತಿಥಿಗಳ ಆಗಮನವೇ ನಮ್ಮ ಈ ಕಾರ್ಯಕ್ರಮಕ್ಕೆ ಜೀವಾಳ. ಈಗ ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಗಳ ಪರಿಚಯವನ್ನು ಶ್ರೀ ಯಾರು ಮಾಡ್ತಿರ್ತಾರೆ ಅವ್ರ ಹೆಸರು ಇವರು ಮಾಡಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಪರಿಚಯ ಭಾಷಣ ಮಾಡಿದ ಶ್ರೀ ಡ್ಯಾಶ್ ರವರಿಗೆ ಧನ್ಯವಾದಗಳು. ಮುಂದಿನದಾಗಿ ಸ್ವಾಗತ ಭಾಷಣ. ಬಂದಿರುವಂಥ ಎಲ್ಲ ಗಣ್ಯರನ್ನು ಸ್ವಾಗತ ಮಾಡಿಕೊಳ್ಳೋದು. ನಿಸರ್ಗಕ್ಕೆ ಮಲೆನಾಡು ಚಂದ, ಮೈಸೂರಿಗೆ ಅರಮನೆಗಳೇ ಅಂದ, ಊಟಕ್ಕೆ ಬೆಳಗಾವಿ ಚಂದವಾದರೆ ನಮ್ಮ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಭಾಷಣವೇ ಅಂದ. ಈಗ ಎಲ್ಲರನ್ನೂ ಪುಷ್ಪಾರ್ಪಣೆಯ ಮೂಲಕ ಸ್ವಾಗತಿಸಲು ಬರುತ್ತಿದ್ದಾರೆ ಡ್ಯಾಶ್ ಇವರು. ಯಾರು ಮಾಡ್ತಿದ್ದಾರೆ ಅವ್ರ ಹೆಸರನ್ನು ಇಲ್ಲಿ ಹೇಳಬೇಕು ನಾವು. ಸ್ವಾಗತ ಮಾಡಿ ಆದಮೇಲೆ ಎಲ್ಲ ಗಣ್ಯರನ್ನು ತುಂಬು ಹೃದಯದಿಂದ ಸ್ವಾಗತಿಸಿದ ಡ್ಯಾಶ್ ಇವರಿಗೆ ಧನ್ಯವಾದಗಳು. ಇನ್ನು ಮುಂದಿನ ಹಂತ ಪ್ರಾಸ್ತಾವಿಕ ಭಾಷಣ. ನಾವು ಯಾವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಅದರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಡೋದು. ಇಂದಿನ ನಮ್ಮ ಈ ಕಾರ್ಯಕ್ರಮದ ಕುರಿತು ಸಂಕ್ಷಿಪ್ತವಾಗಿ ತಿಳಿಸಿಕೊಡಲು ಬರುತ್ತಿದ್ದಾರೆ ಡ್ಯಾಶ್ ಇವರು. ಮಾಡಿದ ತಕ್ಷಣ ಕಾರ್ಯಕ್ರಮದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸಿಕೊಟ್ಟಂತಹ ಡ್ಯಾಶ್ ಇವರಿಗೆ ಧನ್ಯವಾದಗಳು. ಮುಂದಿನ ಹಂತ, ಆ ಕಾರ್ಯಕ್ರಮದಲ್ಲಿ ಏನಾದರೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇದ್ದರೆ ನೃತ್ಯಕ್ಕೆ ನವಿಲು ಚಂದ, ಹಾಡಿಗೆ ಕೋಗಿಲೆ ಚಂದವಾದರೆ ನಮ್ಮ ಕಾರ್ಯಕ್ರಮಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮಗಳೇ ಅಂದ. ಈಗ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಂತಹ ಡ್ಯಾಶ್ ಇವರಿಗೆ ಧನ್ಯವಾದಗಳು. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮುಗಿದ ತಕ್ಷಣ ಅವರಿಗೆ ಧನ್ಯವಾದಗಳನ್ನು ನಾವು ತಿಳಿಸಬೇಕು. ಮುಂದಿನದಾಗಿ ಮುಖ್ಯವಾದ ಘಟ್ಟ ಅತಿಥಿಗಳ ಭಾಷಣ. ಗುರುವಿಗೆ ಬೇಕು ಶಿಷ್ಯನ ಪ್ರೀತಿ, ಮಗುವಿಗೆ ಬೇಕು ಜ್ಞಾನದ ಪ್ರೀತಿ, ಹಾಗೆಯೇ ನಮ್ಮೆಲ್ಲರಿಗೂ ಬೇಕು ಅತಿಥಿಗಳ ಪ್ರೀತಿ. ಈಗ ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಶ್ರೀ ಮುಖ್ಯ ಅತಿಥಿಗಳ ಹೆಸರು ಇವರಿಂದ ನಮ್ಮ ಕಾರ್ಯಕ್ರಮದ ಕುರಿತು ಒಂದೆರಡು ಮಾತುಗಳನ್ನಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಅತಿಥಿಗಳ ಭಾಷಣವಾದ ತಕ್ಷಣ ಅವರಿಗೆ ಧನ್ಯವಾದಗಳನ್ನು ತಿಳಿಸಬೇಕು. ಅತಿಥಿಗಳ ಭಾಷಣವಾದ ತಕ್ಷಣ ಅಧ್ಯಕ್ಷರ ಭಾಷಣ. ಗೆಲುವಿನ ಹಾದಿಯಲ್ಲಿ ಮುನ್ನಡೆಯುತ್ತಿರುವ ಮುಂಬರುವ ಪೀಳಿಗೆಗೆ ಆಶಾದೀಪವಾಗಿರುವ, ಸದಾ ನಮ್ಮ ಜೊತೆಗಿದ್ದು ನಮ್ಮನ್ನು ಹುರಿದುಂಬಿಸುವ ನಮ್ಮ ಕಾರ್ಯಕ್ರಮದ ಅಧ್ಯಕ್ಷರಾದ ಶ್ರೀ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥವರ ಹೆಸರು, ಇವರಿಂದ ಅಧ್ಯಕ್ಷರ ಭಾಷಣ.
ಅಧ್ಯಕ್ಷರ ಭಾಷಣವಾದ ತಕ್ಷಣ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಬೇಕು. ನಂತರ ಕೊನೆಯ ಘಟ್ಟ ವಂದನಾರ್ಪಣೆ. ಉದಯಿಸಿದ ಸೂರ್ಯ ಮುಳುಗಲೇಬೇಕು, ಅರಳಿದ ಹೂವು ಬಾಡಲೇಬೇಕು. ಹಾಗೆ ಪ್ರಾರಂಭವಾದ ನಮ್ಮ ಈ ಕಾರ್ಯಕ್ರಮವೂ ಕೂಡ ಮುಕ್ತಾಯಗೊಳ್ಳಲೇಬೇಕು. ಈಗ ನಮ್ಮ ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆ. ಇದನ್ನು ನಡೆಸಿಕೊಡಲು ಬರುತ್ತಿದ್ದಾರೆ ಡ್ಯಾಶ್ ಇವರು, ವಂದನಾರ್ಪಣೆ ಮಾಡುವವರ ಹೆಸರು. ಕೊನೆಯದಾಗಿ, ಇಲ್ಲಿಯವರೆಗೆ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂತಹ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ಕಾರ್ಯಕ್ರಮವನ್ನು ಮುಗಿಸುತ್ತೇವೆ. ಧನ್ಯವಾದಗಳು.
ಈ ರೀತಿ ನಾವು ನಮ್ಮ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿದರೆ ನಮ್ಮ ಕಾರ್ಯಕ್ರಮವು ಯಶಸ್ವಿಯಾಗುತ್ತದೆ ಎಂದು ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. Thank you.